Hi hello welcome back to Shylu's kitchen. ನಾನಿವತ್ತು ಮಂಗಳೂರು ಸ್ಟೈಲ್ ಗೋಲಿ ಬಜ್ಜಿ ಮಾಡ್ತಾಯಿದ್ದೀನಿ, ಬನ್ನಿ ನೋಡೋಣ.
ಇಲ್ಲಿ ಒಂದು ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟಿಗೆ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಶುಂಠಿ ಶುಂಠಿ ಒಂದು ಎರಡು ಇಂಚಷ್ಟು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಮೊಸರು. ಹೀಗೆ ಹೀಗೆ ಕಲಿಸ್ಬಾರ್ದು, ಜಸ್ಟ್ ಹೀಗೆ ಮಾಡಬೇಕು. ಇದನ್ನು ನೀರು ಹಾಕೋಬೇಕು. ಇದನ್ನು ಚೆನ್ನಾಗಿ ಹೀಗೆ ಬೀಟ್ ಮಾಡ್ಕೋಬೇಕು. ಇದು ಜಾಸ್ತಿ ನೀರು ಆಗಬಾರ್ದು, ಜಾಸ್ತಿ ಗಟ್ಟಿನೂ ಆಗಬಾರ್ದು. ನಮ್ಗೆ ಹಾಕಿದ್ರೆ ನೀಟಾಗಿ ಹೀಗೆ ಬೀಳಬೇಕು. ಇದೇ ಲೆವೆಲಲ್ಲಿ ನಮಗೆ ಹಿಟ್ಟು ರೆಡಿ ಇದೆ. ಈಗ ಇದನ್ನು ನೆನೆಸ್ಕೋಬೇಕು. ನೆನೆಸ್ಕೊಂಡು ಇದನ್ನು ಒಂದು ಅರ್ಧ ಗಂಟೆವರೆಗೂ ಬಿಟ್ಬಿಟ್ರೆ, ಅರ್ಧ ಗಂಟೆಯಿಂದ ಒಂದು ಅವರ್ ಬಿಟ್ಟರು ನಿಮಗೆ ಚೆನ್ನಾಗಿ ಹುಳಿ ಥರ ಬಂದು ಚೆನ್ನಾಗಿರುತ್ತೆ. ಈಗ ಇದನ್ನು ಹೀಗೆ ಇಟ್ಟಿದ್ದೀನಿ. ಒಂದು ಅರ್ಧ ಗಂಟೆ ಆದಮೇಲೆ ಎಣ್ಣೆಗೆ ಹಾಕ್ತೀನಿ. ಈಗ ಇದು ಅರ್ಧ ಗಂಟೆ ಆಗಿದೆ ನೆಂದು. ಸೊ ಇದಕ್ಕೆ ಸಕ್ಕರೆ ಹಾಕ್ಕೊಳ್ತಾಯಿದ್ದೀನಿ. ಸಕ್ಕರೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಇದು ಇದು ಸೋಡಾ, ಸೋಡಾನ ನೀರಲ್ಲಿ ಕರಗಿಸ್ಕೊಂಡಿದ್ದೀನಿ. ಸೊ ಡೈರೆಕ್ಟಾಗಿ ಹಾಕೋ ಬದಲು ಈ ಥರ ನೀರಲ್ಲಿ ಹಾಕಿದ್ರೆ ಅದು ಚೆನ್ನಾಗಿ ಡೆವಲಪ್ ಆಗುತ್ತೆ. ಇದನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನೆಂದಿದೆ. ನೀವು ಬಿಟ್ಟರೆ ಇದನ್ನು ಒಂದು ಎರಡು ಅವರ್ ಮೂರು ಅವರ್ ಟೈಮ್ ಇದೆ ಅಂದರೆ ಬೆಳಿಗ್ಗೆನೆ ಕಲಸಿಟ್ಬಿಟ್ಟು ಬೇಕಾದರೆ ನೀವು ಮಾಡ್ಬೋದು ಸಾಯಂಕಾಲ ಟೀ ಟೈಮ್ಗೆ. ನೋಡಿ ಹೀಗೆ ಬೀಳುತ್ತೆ ಚೆನ್ನಾಗಿ. ಈಗ ಇದು ಎಣ್ಣೆ ಕಾದಿದೆ ನೋಡಿ, ಬಿಟ್ಟಿದ ತಕ್ಷಣ ಹಾಗೆ ಮೇಲೆ ಬರುತ್ತೆ ಅದೇ. ಸೊ ಇದೆಲ್ಲ ಕಲರ್ ಚೇಂಜ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಮತ್ತು ಇದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಬೇಕು, ಉರಿ ಜಾಸ್ತಿ ಇಡೋಕ್ಕೆ ಹೋಗಬಾರ್ದು. ಅದು ಮೇಲ್ಗಡೆ ರೋಸ್ಟ್ ಆಗಿಬಿಡುತ್ತೆ, ಒಳಗಡೆ ಬೆಂದೇ ಇರಲ್ಲ, ಇಟ್ಟಿಟ್ಟಿರುತ್ತೆ. ಸೊ ಅದರಿಂದ ನಾವು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಿದ್ರೆ ಚೆನ್ನಾಗಿ ಬರುತ್ತೆ ಅದು.
ಸೊ ಈವನ್ ಆಗೆಲ್ಲ ಒಂದೇ ಥರ ಸ್ಪ್ರೆಡ್ ಆಗುತ್ತೆ. ಇದಕ್ಕೆ ಕಾಯಿ ತುರಿನೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಕೊಬ್ಬರಿ ಎಣ್ಣೆಯಲ್ಲಿ ಕರೀತಾರವರು, ನಮಗೆ ಸೆಟ್ ಆಗಲ್ಲ ಕೊಬ್ಬರಿ ಎಣ್ಣೆಲಿ. ಕೊಬ್ಬರಿ ಎಣ್ಣೆಲಿ ಕರೆದ್ರೆ ಅವ್ರದ್ದು ಸೇಮ್ ಮಂಗ್ಳೂರು ಟೇಸ್ಟೇ ಸಿಗುತ್ತೆ ನಮಗೆ. ಇದೆಲ್ಲ ಆಗಿದೆ ಈಗ.
ನಾನು ಮಾಡಿರೋ ಗೋಲಿ ಬಜ್ಜಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ ಮಾಡಿ, ಬೆಲ್ಲೈಕಾನ್ ಒತ್ತಿ. Thank you for watching.